ಸಂಚಿಕೆ ಹದಿನೇಳು. ಶ್ರೀರಾಮ ಪಟ್ಟಾಭಿಷೇಕದ ಉಲ್ಲಾಸ ಉತ್ಸಾಹ. ಭರತನು ಶತ್ರುಘ್ನನೊಡನೆ ತನ್ನ ಮಾವನ ಪಟ್ಟಣವನ್ನು ಸೇರಿದನು. ಅಲ್ಲಿ ಆದರಪೂರ್ವಕವಾದ ಸತ್ಕಾರವನ್ನು ಪಡೆಯುತ್ತಾ ಶತ್ರುಘ್ನನೊಡನೆ ಸುಖವಾಗಿದ್ದನು. ಯುಧಾಜಿತ್ತನು ಭರತನನ್ನು ಶತ್ರುಘ್ನನನ್ನು ಸಮದೃಷ್ಟಿಯಿಂದ ನೋಡುತ್ತಾ ಅವರನ್ನು ತನ್ನ ಮಕ್ಕಳಂತೆಯೇ ಭಾವಿಸಿ ಅವರು ಇಚ್ಛಿಸಿದ ವಸ್ತುಗಳನ್ನೆಲ್ಲ ಒದಗಿಸಿ ಅವರು ಸಂತೋಷದಿಂದ ಇರುವಂತೆ ಪೋಷಿಸುತ್ತಿದ್ದನು. ಆದರೂ ಭರತ ಶತ್ರುಘ್ನರು ತಂದೆಯಾದ ದಶರಥನನ್ನು ಆಗಾಗ ಸ್ಮರಿಸಿಕೊಳ್ಳುತ್ತಿದ್ದರು. ಇತ್ತಲಾಗಿ ದಶರಥನು ಮಹೇಂದ್ರ ವರುಣರಂತೆ ತೇಜಸ್ವಿಗಳಾಗಿದ್ದ ದೇಶಾಂತರಕ್ಕೆ ಹೋಗಿದ್ದ ತನ್ನ ಮುದ್ದು ಮಕ್ಕಳನ್ನು ಪದೇ ಪದೇ ನೆನೆಯುತ್ತಿದ್ದನು. ದಶರಥನಿಗೆ ಪುರುಷ ಸಿಂಹರೆನಿಸಿಕೊಂಡ ನಾಲ್ವರು ಕುಮಾರರು ಪ್ರಿಯರಾಗಿಯೇ ಇದ್ದರು. ಆ ನಾಲ್ವರಲ್ಲಿ ಮಹಾ ತೇಜಸ್ವಿಯಾದ ಶ್ರೀರಾಮನು ದಶರಥನಿಗೆ ಹೆಚ್ಚು ಸಂತೋಷವನ್ನು ಉಂಟು ಮಾಡುತ್ತಿದ್ದನು. ರಾಮನು ತಂದೆ ತಾಯಿಯರಿಬ್ಬರಿಗೂ ಸಂತೋಷದಾಯಕನಾಗಿದ್ದನು. ಶ್ರೀರಾಮನು ಅತ್ಯುತ್ತಮವಾದ ರೂಪವುಳ್ಳವನು. ಇತರರ ಗುಣಗಳಲ್ಲಿ ದೋಷ ಹುಡುಕುವವನಲ್ಲ. ಭೂಲೋಕದಲ್ಲೆಲ್ಲ ಹುಡುಕಿದರೂ ಇಂತಹ ಪುತ್ರರತ್ನ ಯಾರೂ ಇರಲಿಲ್ಲ. ಗುಣದಲ್ಲಿ ತಂದೆಯಾದ ದಶರಥನಿಗೆ ಅನುರೂಪನಾಗಿದ್ದನು. ಯಾವಾಗಲೂ ಶಾಂತ ಸ್ವಭಾವವುಳ್ಳವನು, ಮೃದುವಾದ ಮಾತುಗಳನ್ನಾಡುವವನು. ಯಾರಾದರೂ ಅವನೊಡನೆ ನಿಷ್ಠೂರವಾಗಿ ಮಾತನಾಡಿದರೂ ತಾಳ್ಮೆಯಿಂದಲೇ ಪ್ರತ್ಯುತ್ತರ ಕೊಡುವವನು. ಯಾರಾದರೂ ಯಾವ ಕಾರಣದಿಂದಲಾದರೂ ಒಂದಾವರ್ತಿ ತನಗೆ ಮಾಡಿದ ಉಪಕಾರವನ್ನು ಮಹತ್ತನ್ನಾಗಿ ಭಾವಿಸುವವನು. ಹಾಗೆಯೇ ತನ್ನ ವಿಷಯದಲ್ಲಿ ಎಷ್ಟೆಷ್ಟು ಅಪಕಾರಗಳನ್ನು ಮಾಡಿದರೂ ಅದನ್ನು ಎಣಿಸತಕ್ಕವನಲ್ಲ. ಗುರು ಹಿರಿಯರು, ದೇವತೆಗಳಲ್ಲಿ ದೃಢಭಕ್ತಿ ಇರುವವನು, ಸ್ಥಿರವಾದ ಜ್ಞಾನವಿರುವವನು, ತನ್ನಲ್ಲಿರುವ ಮತ್ತು ಇತರರಲ್ಲಿ ಇರುವ ದೋಷಗಳನ್ನು ತಿಳಿದವನು, ಸತ್ಪುರುಷ ಸಂಗ್ರಹಣೆ, ದುಷ್ಟರ ನಿಗ್ರಹ ಮಾಡಲು ಸಮಯವನ್ನು ಅರಿತವನು, ಪ್ರಜೆಗಳಿಂದ ನ್ಯಾಯವಾಗಿ ದ್ರವ್ಯವನ್ನು ಆರ್ಜಿಸುವ ಉಪಾಯವನ್ನು ತಿಳಿದವನು, ಶಾಸ್ತ್ರ, ಕಾವ್ಯ, ನಾಟಕ, ಅಲಂಕಾರಗಳನ್ನು ಚೆನ್ನಾಗಿ ತಿಳಿದು ಧರ್ಮ ಮಾರ್ಗದಿಂದ ಕಾಮೋಪಭೋಗಗಳನ್ನು ಅನುಭವಿಸತಕ್ಕವನು, ಎಂದಿಗೂ ಸೋಮಾರಿಯಾಗಿರದೆ ಸದಾ ಕಾರ್ಯಗಳಲ್ಲಿ ನಿರತನಾಗಿರುತ್ತಿದ್ದನು. ಆನೆ ಕುದುರೆಗಳನ್ನು ಪಳಗಿಸುವುದರಲ್ಲಿ ಮತ್ತು ಅವುಗಳ ಸವಾರಿಯಲ್ಲಿಯೂ ಧನುರ್ವಿದ್ಯೆಯಲ್ಲಿಯೂ ಶ್ರೇಷ್ಠನು. ಅತಿರಥ ಮಹಾರಥರು ಶ್ರೀರಾಮನನ್ನು ಗೌರವಿಸುವರು. ಯುದ್ಧ ಕಾಲದಲ್ಲಿ ತಾನೇ ಮುಂದಾಗಿ ಹೋಗಿ ಶತ್ರುಗಳು ಯಾರೆಂಬುದನ್ನು ತಿಳಿದುಕೊಂಡು ಅವರನ್ನು ಧ್ವಂಸ ಮಾಡುವುದಲ್ಲದೆ ತನ್ನ ಸೈನಿಕರಿಗೆ ಅಪಾಯವಾಗದಂತೆ ರಕ್ಷಿಸುವನು. ದೇವಾಸುರರಿಂದಲೂ ಜಯಿಸಲಾಗದವನು.
ಅಸೂಯೆ, ಮದ, ಮಾತ್ಸರ್ಯಗಳನ್ನು ತ್ಯಜಿಸಿದವನು. ಕೋಪವನ್ನು ತನ್ನ ಸ್ವಾಧೀನದಲ್ಲಿ ಇರಿಸಿದ್ದವನು. ಇಂತಹ ಸದ್ಗುಣಗಳಿಂದ ಕೂಡಿದ್ದ ಶ್ರೀರಾಮನು ಮೂರು ಲೋಕಗಳಲ್ಲಿಯೂ ಮಾನ್ಯನಾಗಿದ್ದನು. ಕ್ಷಮೆಯಲ್ಲಿ ಭೂಮಿಯನ್ನು, ಬುದ್ಧಿಯಲ್ಲಿ ಬೃಹಸ್ಪತಿಯನ್ನು, ಪರಾಕ್ರಮದಲ್ಲಿ ಇಂದ್ರನನ್ನು ಹೋಲುವನು. ಶೀಲ ಸಂಪನ್ನನು ಪರಾಕ್ರಮಿಯೂ ಆಗಿದ್ದ ಶ್ರೀರಾಮನನ್ನು ಭೂದೇವಿಯೂ ಕೂಡ ತನ್ನ ಒಡೆಯನನ್ನಾಗಿ ಅಪೇಕ್ಷಿಸಿದ್ದಳು. ಅನುಪಮವಾದ ಅಪಾರವಾದ ಗುಣಗಳುಳ್ಳ ಮಗನನ್ನು ನೋಡಿ ಸಂತೋಷ ಪಡುತ್ತಿದ್ದ ದಶರಥನಿಗೆ ತನ್ನ ಕಣ್ಣೆದುರಿಗೆ ಶ್ರೀರಾಮನು ರಾಜನಾಗಬೇಕೆನ್ನಿಸಿತು. ಶ್ರೀರಾಮನಲ್ಲಿರುವ ವಿಶೇಷ ಗುಣಗಳನ್ನು ತಿಳಿದು ತನ್ನ ಮುಖ್ಯಮಂತ್ರಿಗಳೊಡನೆ ಆಲೋಚಿಸಿ ಶ್ರೀರಾಮನನ್ನು ಯುವರಾಜನನ್ನಾಗಿ ಮಾಡಲು ನಿಶ್ಚಯಿಸಿದನು. ಆ ಕಾಲಕ್ಕೆ ಸರಿಯಾಗಿ ಆಕಾಶದಲ್ಲಿಯೂ ಭೂಮಿಯಲ್ಲಿಯೂ ಅಂತರಿಕ್ಷದಲ್ಲಿಯೂ ಕೆಲವು ಉತ್ಪಾತಗಳನ್ನು ಕಂಡನು. ಇದನ್ನೆಲ್ಲ ಮಂತ್ರಿಗಳಿಗೆ ತಿಳಿಸಿ ಪ್ರಜೆಗಳ ಯೋಗಕ್ಷೇಮಗಳನ್ನು ನೋಡಿಕೊಳ್ಳಲು ಸಮರ್ಥನಾದ ರಾಜನಿರಬೇಕೆಂದು, ಅದಕ್ಕೆ ಶ್ರೀರಾಮನು ಅರ್ಹನಾಗಿರುವನೆಂದು ಹೇಳಿದನು. ಶ್ರೀರಾಮನಿಗೆ ಪಟ್ಟ ಕಟ್ಟಲು ಇದೇ ತಕ್ಕ ಕಾಲವೆಂದು ನಿರ್ಧರಿಸಿದನು. ಪಟ್ಟಣವಾಸಿಗಳನ್ನು, ದೇಶವಾಸಿಗಳನ್ನು, ಗ್ರಾಮಾಂತರವಾಸಿಗಳನ್ನು, ಪೃಥ್ವಿಯಲ್ಲಿದ್ದ ಇತರ ರಾಜರನ್ನು ಶ್ರೀರಾಮನ ಯುವ ರಾಜ್ಯಾಭಿಷೇಕಕ್ಕಾಗಿ ಕರೆಸಿದನು. ಹೀಗೆ ಅಯೋಧ್ಯೆಗೆ ಆಗಮಿಸಿದ ಜನರಿಗೂ ರಾಜರಿಗೂ ಯಥೋಚಿತವಾದ ಬಿಡಾರಗಳನ್ನು ಕಲ್ಪಿಸಲಾಯಿತು. ಅವರನ್ನು ಯಥಾಯೋಗ್ಯವಾಗಿ ಸತ್ಕರಿಸಿದರು. ಬ್ರಹ್ಮನು ತನ್ನ ಪ್ರಜೆಗಳನ್ನು ಕಾಣುವಂತೆ ದಶರಥನು ಆಮಂತ್ರಿತರನ್ನು ಸಂದರ್ಶಿಸಿದನು. ಜನಕರಾಜ ಕೇಕೆಯ ರಾಜರಿಬ್ಬರನ್ನು ಹೊರತು ಮಿಕ್ಕವರೆಲ್ಲರೂ ಅಲ್ಲಿ ನೆರೆದಿದ್ದರು. ದಶರಥನು ಸಿಂಹಾಸನದಲ್ಲಿ ಕುಳಿತು ಅಲ್ಲಿ ನೆರೆದಿದ್ದ ರಾಜಾಧಿರಾಜರು, ಪಟ್ಟಣವಾಸಿಗಳು, ದೇಶವಾಸಿಗಳು ಮತ್ತು ಅಯೋಧ್ಯ ನಗರವಾಸಿಗಳಿಂದ ಸುತ್ತುವರಿಯಲ್ಪಟ್ಟಿದ್ದ ದಶರಥನು ದೇವತೆಗಳಿಂದ ಪರಿವೃತನಾದ ಇಂದ್ರನಂತೆ ಪ್ರಕಾಶಿಸಿದನು. ನಂತರ ದಶರಥ ರಾಜನು ಸಭಾಮಂದಿರದಲ್ಲಿ ನೆರೆದಿದ್ದ ರಾಜರನ್ನು ಉದ್ದೇಶಿಸಿ ಅರ್ಥಬದ್ಧವಾದ, ಹಿತಕರವಾದ, ಮೃದುವಾದ, ತನ್ನ ರಾಜ ಪದವಿಗೆ ಅನುರೂಪವಾದ, ಮಾಧುರ್ಯದಿಂದ ಕೂಡಿದ, ಕೇಳಲು ಯೋಗ್ಯವಾದ ಮಾತುಗಳನ್ನು ಆಡಿದನು. ಅವನ ಧ್ವನಿಯು ಭೇರಿ ಧ್ವನಿಯಂತಿತ್ತು. ಮೇಘವು ಗುಡುಗುವಂತೆ ರಸಯುಕ್ತವಾದ ಈ ಮಾತುಗಳನ್ನು ಹೇಳಿದನು. ಸನ್ಮಾನ್ಯ ರಾಜರುಗಳೇ, ಈ ಸಾಮ್ರಾಜ್ಯವನ್ನು ನಮ್ಮ ಹಿರಿಯರಾದ ರಘು, ದಿಲೀಪ, ಭಗೀರಥಾದಿಗಳು ಪುತ್ರ ವಾತ್ಸಲ್ಯವನ್ನಿಟ್ಟು ಕಾಪಾಡುತ್ತಾ ಬಂದಿರುವರೆಂಬುದು ನಿಮಗೆಲ್ಲ ತಿಳಿದಿದೆ. ಅಂತಹ ಪರಂಪರೆಯಲ್ಲಿ ಬಂದ ನಾನೂ ಕೂಡ ಈ ಭೂಮಂಡಲಕ್ಕೆ ಇನ್ನೂ ಹೆಚ್ಚಿನ ಶ್ರೇಯಸ್ಸನ್ನುಂಟು ಮಾಡಬೇಕೆಂದಿರುವೆನು. ನನ್ನ ಹಿರಿಯರ ಮಾರ್ಗವನ್ನೇ ನಾನು ಹಿಡಿದು ಸಾಧ್ಯವಾದ ಮಟ್ಟಿಗೂ ಪ್ರಜೆಗಳನ್ನೂ ಕಾಪಾಡುತ್ತಿರುವೆನು. ಪ್ರಜಾಹಿತದಲ್ಲಿಯೂ ಮಗ್ನನಾಗಿದ್ದ ನನ್ನ ಈ ಶರೀರವು ಶ್ವೇತ ಛತ್ರದ ನೆರಳಿನಲ್ಲಿಯೇ ಮುಪ್ಪನ್ನು ಹೊಂದಿದೆ. ದೀರ್ಘಾಯುಷ್ಯನ್ನು ಪಡೆದು ಈ ಜೀವಿತದಲ್ಲಿ ಸಹಸ್ರಾರು ವರ್ಷಗಳು ರಾಜ್ಯಭಾರ ಮಾಡುತ್ತಲೇ ಜೀರ್ಣವಾಗುತ್ತಿದೆ. ಮುಂದೆ ಸ್ವಲ್ಪ ವಿಶ್ರಾಂತಿ, ಸುಖವನ್ನು ಅನುಭವಿಸಬೇಕೆಂದು ಇಚ್ಛೆಯಾಗಿದೆ. ಧೈರ್ಯ, ಶೌರ್ಯ, ಪರಾಕ್ರಮಗಳಿಂದ ಮಾತ್ರವೇ ಈ ರಾಜ್ಯವನ್ನು ಆಳಲು ಸಾಧ್ಯವಿದೆ. ಈ ರಾಜ್ಯ ಪರಿಪಾಲನೆಯ ಭಾರವನ್ನು ಹೊತ್ತು ಬಹಳ ಬಳಲಿದ್ದೇನೆ. ಆದುದರಿಂದ ಇಲ್ಲಿ ಸೇರಿರುವ ಬ್ರಾಹ್ಮಣ ಶ್ರೇಷ್ಠರ ಅನುಮತಿಯನ್ನು ಪಡೆದು ಪ್ರಜಾಕ್ಷೇಮ ಕಾರ್ಯವನ್ನು ನನ್ನ ಹಿರಿಯ ಪುತ್ರನಾದ ಶ್ರೀರಾಮನಿಗೆ ಒಪ್ಪಿಸಿ ನಾನು ವಿಶ್ರಾಂತಿ ಪಡೆಯಲು ಇಚ್ಛಿಸಿದ್ದೇನೆ. ನಿಮಗೆಲ್ಲ ತಿಳಿದಿರುವಂತೆ ನನ್ನ ಮಗ ಸಾಮಾನ್ಯನಲ್ಲ, ನನಗೆ ಅನುರೂಪನಾಗಿರುವನು. ಎಲ್ಲ ಗುಣ ವಿಶೇಷಗಳಲ್ಲಿಯೂ ನನಗಿಂತಲೂ ಯಾವುದರಲ್ಲೂ ಕಡಿಮೆಯಾದವನಲ್ಲ. ಸದ್ಗುಣ ಸಂಪನ್ನನಾಗಿ ಪರಾಕ್ರಮದಲ್ಲಿ ಇಂದ್ರನಂತೆ ಇರುವನು. ಧರ್ಮಜ್ಞರಲ್ಲಿ ಶಿರೋರತ್ನ ಪ್ರಾಯನಾದವನು. ಆದ್ದರಿಂದ ಪುಷ್ಯ ನಕ್ಷತ್ರದಿಂದ ಒಡಗೂಡಿದ ಚಂದ್ರನಂತೆ ಎಲ್ಲರಿಗೂ ಆಹ್ಲಾದಕರನಾಗಿರುವ ಶ್ರೀರಾಮನನ್ನು ಯುವರಾಜ್ಯ ಪದವಿಗೆ ನಿಯಮಿಸುವುದಾಗಿ ಉದ್ದೇಶಿಸಿರುವೆನು. ಶ್ರೀರಾಮನು ನಿಮಗೆಲ್ಲರಿಗೂ ಅನುರೂಪನಾದ ಪ್ರಭುವು. ಮೂರು ಲೋಕಗಳು ಇವನನ್ನು ಒಡೆಯನನ್ನಾಗಿ ಪಡೆದು ಇನ್ನೂ ಶೋಭಾಸ್ಪದವಾಗುವುದು. ಶ್ರೀರಾಮನ ಆಳ್ವಿಕೆಯಿಂದ ಈ ಭೂಮಿಗೆ ಶ್ರೇಯಸ್ಸನ್ನು ಉಂಟು ಮಾಡಲು ರಾಜ್ಯಭಾರದ ಹೊರೆಯನ್ನು ಆತನಿಗೆ ಒಪ್ಪಿಸಿ ನಾನು ನಿಶ್ಚಿಂತೆಯಾಗಿ ವಿಶ್ರಾಂತಿ ಪಡೆಯುವೆನು. ನನ್ನಿಂದ ನಿಶ್ಚಯಿಸಲ್ಪಟ್ಟಿರುವ ಶ್ರೀರಾಮ ಪಟ್ಟಾಭಿಷೇಕವು ನಿಮಗೆಲ್ಲ ಸಮ್ಮತವಾಗಿದ್ದರೆ ನೀವು ಅನುಮತಿಯನ್ನು ಕೊಡಿರಿ, ಇಲ್ಲದಿದ್ದರೆ ನಾನು ಮುಂದೆ ಏನು ಮಾಡಬೇಕೆಂಬುದನ್ನು ತಿಳಿಸಿರಿ. ನಾನು ಶ್ರೀರಾಮನ ಮೇಲಿನ ವಿಶೇಷ ಪ್ರೀತಿಯಿಂದ ಈ ರೀತಿ ಯೋಚಿಸಿರಬಹುದು, ಆದರೆ ಅಂತಿಮ ನಿರ್ಧಾರವೂ ನಿಮ್ಮದೇ ಆಗಿದೆ. ನಾನು ಹೇಳಿರುವ ಈ ವಿಚಾರವನ್ನು ಚೆನ್ನಾಗಿ ಯೋಚಿಸಿ ಸಲಹೆಯನ್ನು ಕೊಡಿರಿ ಎಂದನು. ದಶರಥನ ಮಾತನ್ನು ಕೇಳಿ ಅಲ್ಲಿ ನೆರೆದಿದ್ದ ರಾಜರೆಲ್ಲರೂ ಪ್ರಸನ್ನರಾಗಿ ಮೇಘವನ್ನು ನೋಡಿ ನವಿಲುಗಳು ಸಂತೋಷಿಸುವಂತೆ ದಶರಥನನ್ನು ಕೊಂಡಾಡಿದರು. ಅಲ್ಲಿದ್ದ ಪ್ರಜೆಗಳು ರಾಜನನ್ನು ಕುರಿತು ಭಲೆ ಭಲೆ ಎಂದು ಉದ್ಘೋಷಿಸಿದರು. ಈ ಧ್ವನಿಗಳು ಪ್ರತಿಧ್ವನಿಸಿ ಸಭಾಮಂಟಪವು ನಡುಗುವಂತೆ ವ್ಯಾಪಿಸಿತು. ನಂತರ ಬ್ರಾಹ್ಮಣರು, ಜನನಾಯಕರು, ರಾಜರು ಯುಕ್ತಾಯುಕ್ತ ವಿಮರ್ಶನೆ ಮಾಡಿ ಚರ್ಚಿಸಿ ಏಕಾಭಿಪ್ರಾಯದಿಂದ ನಿರ್ಧಾರಕ್ಕೆ ಬಂದು ದಶರಥನಿಗೆ ಹೇಳಿದರು. ಮಹಾರಾಜ, ನೀನು ಅನೇಕ ಸಾವಿರ ವರ್ಷಗಳು ಬದುಕಿ ಬಾಳಿ ವೃದ್ಧನಾಗಿರುವೆ. ಈಗ ನೀನು ವಿಶ್ರಾಂತಿ ಪಡೆಯಬೇಕಾಗಿರುವುದು. ಇಚ್ಛಾ ಮೋಹಿ ಮಹಾಬಾಹುಂ ರಘುವೀರಂ ಮಹಾಬಲಂ ಗಜೇನ ಮಹಾತ ಯಾಂತಂ ರಾಮಂ ಛತ್ರಾವೃತಾನನಂ. ಆದ್ದರಿಂದ ಶ್ರೀರಾಮನಿಗೆ ಯುವರಾಜ್ಯಾಭಿಷೇಕ ಮಾಡುವುದೇ ಉತ್ತಮವು. ಪಟ್ಟಾಭಿಷೇಕವಾದ ಮೇಲೆ ಮಹಾಬಾಹುವಾದ ರಘುವಂಶದ ವೀರರಲ್ಲಿ ಪ್ರಮುಖನಾದ ಮಹಾಬಲಶಾಲಿಯಾದ ನಮ್ಮ ಶ್ರೀರಾಮನು ದೊಡ್ಡ ಆನೆಯ ಮೇಲೆ ರಾಜಚಿಹ್ನವಾದ ಶ್ವೇತಛತ್ರದ ನೆರಳಿನಲ್ಲಿ ಕುಳಿತು ಬೀದಿಗಳಲ್ಲಿ ಮೆರವಣಿಗೆ ಬರುವುದನ್ನು ನಾವುಗಳು ನೋಡಿ ತೃಪ್ತಿ ಪಡಬೇಕು ಎಂಬ ಆಸೆ ನಮಗೆ ಇದೆ ಎಂದರು.
ಜನಗಳ ಮನಸ್ಸಿನ ಸಂತೋಷವನ್ನು ಕಂಡು ಏನೂ ತಿಳಿಯದವನಂತೆ ನಟಿಸುತ್ತಾ ದಶರಥ ರಾಜನು ಅವರನ್ನು ಕುರಿತು ಕೇಳುವನು, ರಾಜರೇ, ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕೆಂದಿದ್ದೇನೆ ಎಂಬ ನನ್ನ ಮಾತನ್ನು ಕೇಳಿದೊಡನೆಯೇ ನೀವು ಶ್ರೀರಾಮನೇ ನಿಮಗೆ ಪ್ರಭುವಾಗಿರಬೇಕೆಂಬ ಏಕಾಭಿಪ್ರಾಯವನ್ನು ತಿಳಿಸುತ್ತಿದ್ದೀರಿ. ನೀವು ಎಷ್ಟು ಆತುರವಾಗಿ ತೀರ್ಮಾನಕ್ಕೆ ಬಂದಿರುವಿರಿ. ನಾನು ಧರ್ಮದಿಂದ ರಾಜ್ಯವನ್ನಾಳಿದರೂ ಈಗ ಏನೂ ಅರಿಯದ ಬಾಲಕ. ಶ್ರೀರಾಮನಿಗೆ ಪಟ್ಟ ಕಟ್ಟಬೇಕೆಂಬ ನಿಮ್ಮ ಅಭಿಪ್ರಾಯಕ್ಕೆ ಕಾರಣ ನನ್ನಲ್ಲಿ ಏನಾದರೂ ದೋಷವನ್ನು ಕಂಡಿದ್ದೀರಾ? ಎಲ್ಲವನ್ನೂ ಯಥಾರ್ಥವಾಗಿ ತಿಳಿಸಿ ಎಂದನು. ಅಲ್ಲಿ ನೆರೆದಿದ್ದ ಇತರ ರಾಜರು, ಪೌರಜನರು ದಶರಥನನ್ನು ನೋಡಿ, ರಾಜೇಂದ್ರ, ನಿನ್ನ ಮಗನಾದ ಶ್ರೀರಾಮನ ಕಲ್ಯಾಣ ಗುಣಗಳು ಅಪರಿಮಿತ. ದೇವತೆಗಳಿಗೆ ಸಮಾನನಾದ ಬುದ್ಧಿಶಾಲಿಯಾದ ಶ್ರೀರಾಮನು ಲೋಕಪ್ರಿಯನಾಗಿರುವನು. ನೀನು ಕೇಳಿದೆ ಎಂದು ಅವನ ಗುಣಗಳನ್ನು ವರ್ಣಿಸಬೇಕಾಗಿದೆ. ಶ್ರೀರಾಮನು ವೀರ್ಯದಲ್ಲಿ ಇಂದ್ರನನ್ನು ಹೋಲುವನು. ಇಕ್ಷ್ವಾಕು ವಂಶದಲ್ಲಿ ಉತ್ತಮನಾಗಿ, ಸತ್ಪುರುಷನಾಗಿ, ಧರ್ಮ ಮತ್ತು ಅದರ ಫಲವಾದ ಸಂಪತ್ತನ್ನು ಹೊಂದಿರುವನು. ತಾನೊಬ್ಬನೇ ಎಲ್ಲ ಕಾರ್ಯಗಳನ್ನು ನಿರ್ವಹಿಸಬಲ್ಲನು. ಸುಖ ಉಂಟು ಮಾಡುವುದರಲ್ಲಿ ಚಂದ್ರನನ್ನು, ತಾಳ್ಮೆಯಲ್ಲಿ ಭೂದೇವಿಯನ್ನು, ಬುದ್ಧಿಯಲ್ಲಿ ಬೃಹಸ್ಪತಿಯನ್ನು ಮೀರಿಸುವನು. ಅವನು ಸತ್ಯಸಂಧನು, ಇಂದ್ರಿಯಗಳನ್ನು ಜಯಿಸಿ ಸತ್ಯವನ್ನು ಬಿಡದೆ ನುಡಿಯುವವನು, ದುರ್ಭಾಷೆಯನ್ನು ಎಂದೂ ಕೇಳುವವನಲ್ಲ. ವಾದ ಮಾಡುವಾಗ ಬೃಹಸ್ಪತಿಯಂತೆ ಮಾತನಾಡುವನು. ಅಂದವಾದ ಹುಬ್ಬುಗಳನ್ನು ಹೊಂದಿ ವಿಸ್ತಾರವಾದ ಕೆಂಪಾದ ಕಣ್ಣುಗಳುಳ್ಳವನಾಗಿ, ಶೌರ್ಯವಂತನಾಗಿ, ಪರಾಕ್ರಮಿಯಾಗಿ ಸಾಕ್ಷಾತ್ ವಿಷ್ಣುವಂತೆ ಕಂಗೊಳಿಸುವನು. ಒಟ್ಟಿನಲ್ಲಿ ರಾಮನು ಮೂರು ಲೋಕಗಳನ್ನು ತಾನೊಬ್ಬನೇ ಪಾಲಿಸತಕ್ಕ ಸಾಮರ್ಥ್ಯವನ್ನು ಹೊಂದಿರುವನು. ಹೀಗಿರುವಲ್ಲಿ ಏಕದೇಶವಾದ ಈ ಭೂಮಿಯನ್ನು ಆಳುವುದು ಅವನಿಗೆ ಲೆಕ್ಕಕ್ಕಿಲ್ಲದುದು. ವಧ್ಯರನ್ನು ಬಿಡದೆ ಸಂಹರಿಸುವನು. ಅವಧ್ಯರಲ್ಲಿ ಸ್ವಲ್ಪವೂ ಕೋಪವಿಲ್ಲದವನು. ಈ ರೀತಿ ಲೋಕೋತ್ತರವಾದ ಕಲ್ಯಾಣ ಗುಣಗಳುಳ್ಳ ಶ್ರೀರಾಮನು ಸೂರ್ಯನಂತೆ ಪ್ರಕಾಶಿಸುತ್ತಿರುವನು. ಅಂತಹ ಶ್ರೀರಾಮನನ್ನು ಭೂಮಿಯು ತನ್ನ ನಾಥನನ್ನಾಗಿ ಅಪೇಕ್ಷಿಸುವಳು. ಹೀಗಿರುವಾಗ ಭೂಲೋಕದ ಪ್ರಜೆಗಳ ಅಭಿಪ್ರಾಯವನ್ನು ಕೇಳುವುದು ಏನಿದೆ? ಮರೀಚಿಗೆ ಜನಿಸಿದ ಕಶ್ಯಪನಂತೆ ಈತನು ನಿನ್ನ ಶ್ರೇಯಸ್ಸಿಗಾಗಿ ನಿನ್ನ ಮಗನಾಗಿ ಹುಟ್ಟಿದ್ದಾನೆ. ನಿನ್ನ ದೇಶದಲ್ಲಿ ಇರುವ ದೇವ ಜಾತಿಯವರು, ರಾಕ್ಷಸ ಜಾತಿಯವರು, ಮನುಷ್ಯರು, ಗಂಧರ್ವರು, ನಾಗರು, ಪೌಣಿಗಳು, ಹಳ್ಳಿಗರು ಎಲ್ಲರೂ ಯಾವಾಗಲೂ ಶ್ರೀರಾಮನಿಗೆ ಶ್ರೇಯಸ್ಸನ್ನೇ ಕೋರುತ್ತಾ ಅವನ ಮಾತನ್ನೇ ಆಡುತ್ತಿರುತ್ತಾರೆ. ಸ್ತ್ರೀ, ವೃದ್ಧ, ತರುಣಿಯರು ಶ್ರೀರಾಮನಿಗೆ ಶುಭ ಹಾರೈಸುವುದಕ್ಕಾಗಿ ಹಗಲು ರಾತ್ರಿಗಳಲ್ಲಿ ದೇವತೆಗಳಿಗೆ ನಮಸ್ಕಾರ ಮಾಡುತ್ತಾರೆ. ಅವರ ಪ್ರಾರ್ಥನೆಯು ಈಗ ನಿನ್ನಿಂದಲೇ ಫಲಿಸಲಿ. ಶತ್ರು ಸಂಹಾರಕನಾದ ಶ್ರೀರಾಮನು ಯೌವರಾಜ್ಯ ಪದವಿಯನ್ನು ಹೊಂದುವುದನ್ನು ನಾವು ನೋಡಬೇಕು. ವಿಷ್ಣುವಿಗೆ ಅನುರೂಪನಾದ ಶ್ರೀರಾಮನಿಗೆ ಈಗಲೇ ಪಟ್ಟಾಭಿಷೇಕವನ್ನು ಮಾಡುವವನಾಗು ಎಂದರು.
ಸಭಿಕರು ಈ ರೀತಿ ವಿಜ್ಞಾಪನೆ ಮಾಡಲಾಗಿ ದಶರಥ ಚಕ್ರವರ್ತಿಯು ಹೇಳಿದನು, ಪ್ರಜೆಗಳಾದ ನೀವೆಲ್ಲರೂ ಎಲ್ಲರಿಗೂ ಪ್ರಿಯನಾದ ನನ್ನ ಹಿರಿಯ ಮಗ ಶ್ರೀರಾಮನನ್ನು ಯುವರಾಜನನ್ನಾಗಿ ಅಪೇಕ್ಷಿಸಿರುವುದು ನನಗೆ ಪರಮಾಶ್ಚರ್ಯವನ್ನು ಉಂಟು ಮಾಡಿದೆ. ನಾನೇ ಭಾಗ್ಯಶಾಲಿ ಎಂದು ಹೇಳಿ ವಸಿಷ್ಠ ವಾಮದೇವರನ್ನು ಕುರಿತು, ಬ್ರಾಹ್ಮಣೋತ್ತಮರೇ, ಈಗ ಪ್ರಾಪ್ತವಾಗಿರುವ ಚೈತ್ರ ಮಾಸವು ರಮಣೀಯವಾಗಿ ಪುಣ್ಯಕರವಾಗಿದೆ. ಎಲ್ಲೆಲ್ಲೂ ವನಸಿರಿಯು ಕಂಡು ಬಂದಿದೆ. ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಎಲ್ಲಾ ಸಾಮಗ್ರಿಗಳು ಸಿದ್ಧವಾಗಿರಲಿ ಎಂದನು. ಸಭಿಕರು ಜಯಘೋಷ ಮಾಡಿದರು. ನಂತರ ದಶರಥ ರಾಜನ ಸಮ್ಮುಖದಲ್ಲಿ ಮುನಿಶ್ರೇಷ್ಠರಾದ ವಸಿಷ್ಠರನ್ನು ಮಂತ್ರಿಗಳನ್ನು ಕುರಿತು, ಮಂತ್ರಿಶ್ರೇಷ್ಠರೇ, ಸುವರ್ಣ, ರತ್ನ, ಉಪಹಾರ ಸಾಮಗ್ರಿಗಳು, ಧಾನ್ಯಗಳು, ಬಿಳಿ ಪುಷ್ಪಗಳು, ಅರಳು, ಜೇನುತುಪ್ಪ, ನೂತನ ವಸ್ತ್ರಗಳು, ರಥ, ಆಯುಧಗಳು, ಚತುರಂಗ ಬಲ, ಶುಭ ಲಕ್ಷಣವುಳ್ಳ ಆನೆ, ಬಿಳಿಯ ಚಾಮರಗಳು, ಶ್ವೇತಛತ್ರ, ಧ್ವಜ, ನೂರು ಸುವರ್ಣ ಕುಂಭಗಳು, ಚಿನ್ನದ ಆಭರಣಗಳಿಂದ ಅಲಂಕೃತವಾದ ಎತ್ತುಗಳು, ಹುಲಿಯ ಚರ್ಮ ಇವೆಲ್ಲವೂ ಸಿದ್ಧವಾಗಲಿ. ಅರಮನೆಯ ಬಾಗಿಲುಗಳು, ಊರಿನ ಬಾಗಿಲುಗಳು ಒಳ್ಳೆಯ ಪುಷ್ಪದಿಂದ ಅಲಂಕರಿಸಲ್ಪಡಲಿ. ಬ್ರಾಹ್ಮಣರು ಎಷ್ಟು ಸಂಖ್ಯೆಯಲ್ಲಿ ಬಂದು ಸೇರಿದ್ದರೂ ಅವರೆಲ್ಲರಿಗೂ ತೃಪ್ತಿಯಾಗುವಂತೆ ಸಾಕಷ್ಟು ಅನ್ನ, ಹಾಲು, ಮೊಸರು, ವ್ಯಂಜನಗಳನ್ನು ಕೊಟ್ಟು ಭೋಜನ ಮಾಡಿಸಿ ಸತ್ಕರಿಸಬೇಕು. ಅವರಿಗೆ ತೃಪ್ತಿಯಾಗುವಂತೆ ಪುಷ್ಕಳವಾಗಿ ದಕ್ಷಿಣೆಯನ್ನು ಕೊಡಬೇಕು. ನಾಳೆ ಬೆಳಿಗ್ಗೆಯೇ ಬ್ರಾಹ್ಮಣರಿಂದ ಸ್ವಸ್ತಿ ವಾಚನವು ಆರಂಭಿಸಬೇಕು. ರಾಜಮಾರ್ಗವೆಲ್ಲವೂ ಅಲಂಕರಿಸಲ್ಪಡಲಿ. ಅರಮನೆಯ ಮೊದಲನೆಯ ತೊಟ್ಟಿಯಲ್ಲಿ ಬ್ರಾಹ್ಮಣರ ಗೋಷ್ಠಿಯು ನಡೆಯಬೇಕಾಗಿದೆ. ಎರಡನೆಯ ತೊಟ್ಟಿಯಲ್ಲಿ ನಟರು, ಗಾಯಕರು, ವೇಶ್ಯೆಯರೂ ಸೇರಲಿ. ದೇವಾಲಯಗಳಲ್ಲಿ ಜನರು ಸೇರುವ ಸ್ಥಳಗಳಲ್ಲಿ ಅಭ್ಯಾಗತರಿಗೆ ಯಥೇಚ್ಛವಾಗಿ ಊಟವು ದಕ್ಷಿಣೆಯು ಕೊಡಲ್ಪಡಲಿ. ಅರಮನೆಯ ವೀರಭಟರು ತಮ್ಮ ಕತ್ತಿ ಕವಚಗಳೊಡನೆ ಅಭಿಷೇಕವಾಗುವ ಕಲ್ಯಾಣ ಮಂಟಪದಲ್ಲಿ ಬಂದು ಸೇರಲಿ. ಈ ರೀತಿ ವಸಿಷ್ಠರು ವಾಮದೇವರು ಅರಮನೆಯಲ್ಲಿ, ನಗರದಲ್ಲಿ ನಡೆಯಬೇಕಾದ ಕಾರ್ಯದ ಬಗ್ಗೆ ತಿಳಿಯಪಡಿಸಿದರು. ನಂತರ ಈ ವ್ಯವಸ್ಥೆಯ ಬಗ್ಗೆ ರಾಜನಿಗೂ ಹೇಳಿದರು. ರಾಜನು ಸಂತೋಷದಿಂದ ಸುಮಂತ್ರನನ್ನು ಕೂಗಿ ಶ್ರೀರಾಮನನ್ನು ಕರೆತರುವಂತೆ ಹೇಳಿದನು. ಸುಮಂತ್ರನು ರಾಜನ ಆಜ್ಞೆಯಂತೆ ಶ್ರೇಷ್ಠನಾದ ಶ್ರೀರಾಮನನ್ನು ಕರೆತರಲು ಹೊರಟನು. ನಂತರ ಸಭಾಮಂದಿರದಲ್ಲಿ ನೆರೆದಿದ್ದ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ದಿಕ್ಕುಗಳಲ್ಲಿದ್ದ ರಾಜ್ಯಗಳ ರಾಜರು, ಯವನ ರಾಜರು, ಮಧ್ಯ ದೇಶಗಳ ರಾಜರು, ಅರಣ್ಯ, ಗಿರಿ, ದುರ್ಗಗಳಲ್ಲಿ ವಾಸಿಸುತ್ತಿದ್ದ ಜನರ ನಾಯಕರು, ದೇವತೆಗಳು ಮಹೇಂದ್ರವನ್ನು ಸೇವಿಸುವಂತೆ ಅನರ್ಘ್ಯವಾದ ಕಪ್ಪ ಕಾಣಿಕೆಗಳನ್ನು ದಶರಥನಿಗೆ ಸಮರ್ಪಿಸಿ ಗೌರವಿಸಿದರು. ಆ ವೇಳೆಗೆ ಶ್ರೀರಾಮನು ಸುಮಂತ್ರನೊಡನೆ ರಥದಲ್ಲಿ ಕುಳಿತು ದಶರಥನ ಬಳಿಗೆ ಬಂದನು. ನೀಳವಾದ ತೋಳುಗಳುಳ್ಳವನು, ಮಹಾಬಲಶಾಲಿಯು, ಚಂದ್ರನಂತೆ ಆಹ್ಲಾದಕರವಾದ ಮುಖವನ್ನುಳ್ಳವನು, ಪ್ರಿಯ ದರ್ಶನನೂ ಆದ ತನ್ನನ್ನು ನೋಡತಕ್ಕ ಹೆಂಗಸರಿಗೆ ಮಾತ್ರವೇ ಅಲ್ಲದೆ ಪುರುಷರಿಗೂ ಕೂಡ ಮೋಹವನ್ನು ಉಂಟು ಮಾಡಿ ತನ್ನತ್ತ ಆಕರ್ಷಿಸುವ ಮಹಿಮೆಯುಳ್ಳ ಶ್ರೀರಾಮನನ್ನು ಅಲ್ಲಿ ನೆರೆದಿದ್ದ ಎಲ್ಲರೂ ನೋಡಿದರು.
ಅಲ್ಲಿ ನೆರೆದಿದ್ದ ಪ್ರಜೆಗಳೆಲ್ಲರಿಗೂ ಶ್ರೀರಾಮನ ದರ್ಶನವು ಆನಂದವನ್ನುಂಟು ಮಾಡಿತು. ಇಂತಹ ಸುಂದರನಾದ ಶ್ರೀರಾಮನನ್ನು ಎಷ್ಟೆಷ್ಟು ನೋಡುತ್ತಿದ್ದರೂ ದಶರಥ ರಾಜನಿಗೆ ತೃಪ್ತಿಯಾಗಲಿಲ್ಲ. ಸುಮಂತ್ರನು ಶ್ರೀರಾಮನನ್ನು ರಥದಿಂದ ಕೆಳಗಿಳಿಸಿ ಅವನನ್ನೇ ಹಿಂಬಾಲಿಸಿದನು. ಶ್ರೀರಾಮನು ದಿವ್ಯವಾದ ಉಪ್ಪರಿಗೆಯನ್ನೇರಿ ತಂದೆಯ ಸಮೀಪಕ್ಕೆ ಬಂದು ವಿನಯದಿಂದ ಕೈಮುಗಿದು ದೀರ್ಘದಂಡ ನಮಸ್ಕಾರ ಮಾಡಿ, ಶ್ರೀರಾಮನಾದ ನಾನು ನಮಸ್ಕರಿಸುತ್ತಿದ್ದೇನೆ ಎಂದು ಅಭಿವಾದನ ಮಾಡಿದನು. ದಶರಥ ರಾಜನು ಶ್ರೀರಾಮನನ್ನು ಹತ್ತಿರಕ್ಕೆ ಸೆಳೆದುಕೊಂಡು ಅಪ್ಪಿಕೊಂಡನು. ನಂತರ ರತ್ನ ಖಚಿತವಾದ ಸಿಂಹಾಸನವನ್ನು ತೋರಿಸಿ ಅದರಲ್ಲಿ ಕುಳಿತುಕೊಳ್ಳುವಂತೆ ಹೇಳಿದನು. ತನ್ನ ದಿವ್ಯ ತೇಜಸ್ಸಿನಿಂದ ಶ್ರೀರಾಮನು ಆ ಸಿಂಹಾಸನದಲ್ಲಿ ಕುಳಿತು ಅದನ್ನು ಮತ್ತಷ್ಟು ಬೆಳಗಿದನು. ವಸಿಷ್ಠ ವಾಮದೇವ, ರಾಜಾದಿರಾಜರು, ದಶರಥ ರಾಜನು ಹಾಗೂ ಶ್ರೀರಾಮನಿಂದ ಆ ಸಭಾಭವನವು ಬೆಳಗಿತು. ತನ್ನ ಪ್ರತಿರೂಪದಂತಿದ್ದ ತನ್ನ ನಿಜಸುತನಾದ ಶ್ರೀರಾಮನನ್ನು ನೋಡಿ ದಶರಥನು ಸಂತೋಷಿಸಿದನು. ನಂತರ ಮುಗುಳ್ನಗೆಯಿಂದ ದಿವ್ಯಾಸನದಲ್ಲಿ ಕುಳಿತಿದ್ದ ಶ್ರೀರಾಮನನ್ನು ಕುರಿತು ಹೇಳಿದನು, ವತ್ಸ ರಾಮ, ನನಗೆ ಅನುರೂಪಳಾದ ಜ್ಯೇಷ್ಠ ಪತ್ನಿಯಲ್ಲಿ ನನಗೆ ತಕ್ಕ ಮಗನಾಗಿ ಜನಿಸಿರುವೆ. ನಿನ್ನ ಸದ್ಗುಣಗಳಿಂದ ನೀನು ಪ್ರಜೆಗಳೆಲ್ಲರ ಮನಸ್ಸನ್ನು ಆಕರ್ಷಿಸಿರುವೆ. ನೀನು ಯುವರಾಜ ಪದವಿಗೆ ಅರ್ಹನು. ನಾಳೆ ಪುಷ್ಯ ನಕ್ಷತ್ರದಲ್ಲಿ ನೀನು ಯುವರಾಜನಾಗುತ್ತೀಯೆ. ಪುತ್ರ ಸ್ನೇಹದಿಂದ ನಿನಗೆ ಒಂದೆರಡು ಹಿತವಾಕ್ಯಗಳನ್ನು ಹೇಳಬೇಕೆಂದಿರುವೆನು. ನೀನು ಇನ್ನೂ ಹೆಚ್ಚು ವಿನಯಶೀಲನಾಗಿದ್ದು ನಿತ್ಯವೂ ಜಿತೇಂದ್ರಿಯನಾಗಿರು. ಕಾಮ ಕ್ರೋಧಗಳನ್ನು ಪರಿತ್ಯಜಿಸು. ಕ್ರೂರ ವಾಕ್ಯಗಳನ್ನಾಡುವುದು, ಕ್ರೂರವಾಗಿ ದಂಡಿಸುವುದು ಇವುಗಳನ್ನು ಸಂಪೂರ್ಣವಾಗಿ ತ್ಯಜಿಸು. ಪ್ರಜೆಗಳ ಕುಂದು ಕೊರತೆಗಳನ್ನು ಪ್ರತ್ಯಕ್ಷವಾಗಿಯೇ ವಿಚಾರಿಸು. ಮಂತ್ರಿಗಳು, ಅಧಿಕಾರ ವರ್ಗದವರು ಮತ್ತು ಪ್ರಜೆಗಳನ್ನು ಸಂತೋಷಪಡಿಸು. ಧಾನ್ಯಶಾಲೆ, ಆಯುಧ ಶಾಲೆಯನ್ನು ವೃದ್ಧಿಪಡಿಸು. ಮನಸ್ಸನ್ನು ನಿಗ್ರಹಿಸಿ ಸಂಯಮದಿಂದ ರಾಜ್ಯವನ್ನು ಆಳುವವನಾಗು ಎಂದನು. ಶ್ರೀರಾಮನ ಯೌವ ರಾಜ್ಯಾಭಿಷೇಕದ ಶುಭವಾರ್ತೆಯನ್ನು ಕೌಸಲ್ಯಗೆ ಶ್ರೀರಾಮನ ಮಿತ್ರರು ತಿಳಿಸಿದರು. ಕೌಸಲ್ಯೆಯು ಈ ಶುಭವಾರ್ತೆಯನ್ನು ತಂದವರಿಗೆ ಪಾರಿತೋಷಕಗಳನ್ನು ಕೊಟ್ಟಳು. ಶ್ರೀರಾಮನು ದಶರಥನಿಗೆ ನಮಸ್ಕರಿಸಿ ರಥದಲ್ಲಿ ತನ್ನ ಅರಮನೆಗೆ ಬಂದನು. ಪುರಜನರೆಲ್ಲರೂ ಸಂತೋಷದಿಂದ ದಶರಥ ಚಕ್ರವರ್ತಿಯ ಅನುಮತಿ ಪಡೆದು ತಮ್ಮ ತಮ್ಮ ನಿವಾಸಗಳಿಗೆ ತೆರಳಿದರು. ಶ್ರೀರಾಮಾಭಿಷೇಕವು ನಿರ್ವಿಘ್ನವಾಗಿ ನೆರವೇರಲೆಂದು ತಮ್ಮ ಇಷ್ಟ ದೇವತೆಗಳನ್ನೂ ಬೇಡಿಕೊಂಡರು. ದಶರಥ ರಾಜನು ಪುನಃ ಮಂತ್ರಿಗಳೊಡನೆ ಶ್ರೀರಾಮನ ಪಟ್ಟಾಭಿಷೇಕದ ಬಗ್ಗೆ ಸಮಾಲೋಚನೆ ನಡೆಸಿದನು. ಸೂತನಾದ ಸುಮಂತ್ರನನ್ನು ಶ್ರೀರಾಮನನ್ನು ಕರೆತರಲು ಹೇಳಿದನು. ರಾಜನ ಆಜ್ಞೆಯಂತೆ ಸುಮಂತ್ರನು ಶ್ರೀರಾಮನನ್ನು ಕರೆತರಲು ಬಂದನು. ಎರಡನೆಯ ಸಲ ಸುಮಂತ್ರನು ಬಂದಿರುವುದನ್ನು ನೋಡಿ ಶ್ರೀರಾಮನು ಶಂಕಿತನಾದನು. ಸುಮಂತ್ರನು ರಾಜನು ತಕ್ಷಣ ಬರಹೇಳಿರುವ ವಿಚಾರವನ್ನು ತಿಳಿಸಿದನು. ಶ್ರೀರಾಮನು ಒಡನೆಯೇ ತಂದೆಯನ್ನು ನೋಡುವುದಕ್ಕಾಗಿ ರಾಜಭವನಕ್ಕೆ ಹೋದನು.
ದಶರಥ ರಾಜನು ಪ್ರಿಯ ಪುತ್ರನನ್ನು ಒಳಕ್ಕೆ ಬರಮಾಡಿಕೊಂಡನು. ಶ್ರೀರಾಮನು ತಂದೆಗೆ ನಮಸ್ಕರಿಸಿದನು. ದಶರಥನು ಶ್ರೀರಾಮನನ್ನು ಎರಡು ಭುಜಗಳಿಂದ ಮೇಲೆತ್ತಿ ಗಾಢವಾಗಿ ಆಲಿಂಗನೆ ಮಾಡಿಕೊಂಡನು. ಇಬ್ಬರು ಆಸೀನರಾಗಲು ದಶರಥನು ರಾಮನನ್ನು ಕುರಿತು ಹೇಳಿದನು, ವತ್ಸ ರಾಮ, ನಾನು ವೃದ್ಧನಾಗಿದ್ದೇನೆ. ದೀರ್ಘಕಾಲ ಬಾಳಿ ಭೋಗಗಳನ್ನು ಅನುಭವಿಸಿ ಯಾಗಗಳನ್ನೂ ಮಾಡಿ ದಾನವನ್ನೂ ಮಾಡಿರುವೆನು. ನನಗೆ ಇಷ್ಟವಾದ ಪುತ್ರಪ್ರಾಪ್ತಿಯೂ ಆಗಿದೆ. ನನ್ನ ನಾಲ್ವರು ಪುತ್ರರಲ್ಲಿ ನೀನು ಲೋಕದಲ್ಲಿಯೇ ಎಲ್ಲರಿಗಿಂತಲೂ ಮಿಗಿಲಾಗಿರುವೆ. ನಾನು ಸಮಸ್ತ ವೇದಗಳನ್ನು ಅಧ್ಯಯನ ಮಾಡಿದ್ದೇನೆ. ಜೀವನದ ಎಲ್ಲಾ ಸುಖಗಳನ್ನು ಅನುಭವಿಸಿ ದೇವಋಣ, ಋಷಿಋಣ, ಪಿತೃಋಣ, ವಿಪ್ರಋಣ ಮತ್ತು ಆತ್ಮ ಋಣಗಳೆಂಬ ಐದು ಋಣಗಳಿಂದಲೂ ಮುಕ್ತನಾಗಿದ್ದೇನೆ. ಈಗ ನಿನಗೆ ರಾಜ್ಯಾಭಿಷೇಕವನ್ನು ಮಾಡುವುದನ್ನು ಹೊರತು ನಾನು ನಡೆಸಬೇಕಾದ ಯಾವ ಕಾರ್ಯವೂ ಇಲ್ಲ. ನಮ್ಮ ಪ್ರಜೆಗಳೆಲ್ಲರೂ ನೀನೇ ರಾಜನಾಗಬೇಕೆಂದು ಬಯಸುತ್ತಿರುವರು. ಆದುದರಿಂದ ನಿನಗೆ ಈಗಲೇ ಯುವರಾಜ ಪಟ್ಟವನ್ನು ಕಟ್ಟಬೇಕೆಂದಿರುವೆನು. ನಾನು ಈಗೀಗ ಅಶುಭ ಸೂಚಕಗಳಾದ ದುಸ್ವಪ್ನಗಳನ್ನು ಕಾಣುತ್ತಿದ್ದೇನೆ. ಈಗ ನನ್ನ ನಕ್ಷತ್ರಕ್ಕೆ ಗ್ರಹಗತಿಯು ಬಹಳ ಕ್ರೂರವಾಗಿರುವುದು. ಇದರಿಂದ ರಾಜ್ಯಾಧಿಪತಿಯಾದವನಿಗೆ ಮರಣ ಉಂಟಾಗಬಹುದು ಅಥವಾ ಮಹಾ ವಿಪತ್ತಾದರೂ ಸಂಭವಿಸಬಹುದು. ಆದ್ದರಿಂದ ನಿನ್ನ ಯೌವ ರಾಜ್ಯಾಭಿಷೇಕವು ನಡೆಯಲಿ. ಮನುಷ್ಯನ ಮನಸ್ಸು ಕ್ಷಣ ಕ್ಷಣಕ್ಕೆ ವ್ಯತ್ಯಾಸವಾಗುವಂತಹ ಚಂಚಲ ಸ್ವಭಾವವುಳ್ಳದ್ದು. ಈಗ ಚಂದ್ರನು ಪುನರ್ವಸು ನಕ್ಷತ್ರದಲ್ಲಿದ್ದಾನೆ. ನಾಳೆ ಪುಷ್ಯ ನಕ್ಷತ್ರ. ಈ ನಕ್ಷತ್ರವು ಪಟ್ಟಾಭಿಷೇಕಕ್ಕೆ ಪ್ರಶಸ್ತವೆಂದು ಜ್ಯೋತಿಷ್ಯರು ಹೇಳುತ್ತಾರೆ. ನಾಳೆಯೇ ನಿನಗೆ ಅಭಿಷೇಕವಾಗಬೇಕು. ನೀನು ನಿಯತನಾಗಿ ನಿನ್ನ ಪತ್ನಿಯೊಡನೆ ರಾತ್ರಿಯನ್ನು ಕಳೆಯಬೇಕು. ಉಪವಾಸವಿದ್ದು ದರ್ಭಾಸ್ತರಣದಲ್ಲಿ ಮಲಗಬೇಕು. ನಿನ್ನ ಮಿತ್ರರು ನಿನ್ನನ್ನು ಜಾಗರೂಕತೆಯಿಂದ ರಕ್ಷಿಸಲಿ. ಸೋದರ ಮಾವನ ಮನೆಗೆ ಹೋಗಿರುವ ಭರತನು ಬರುವುದರೊಳಗಾಗಿ ನಿನಗೆ ಪಟ್ಟಾಭಿಷೇಕವನ್ನು ನಡೆಸಿಬಿಡುವುದೇ ಉತ್ತಮವೆಂದು ಎನಿಸುತ್ತಿದೆ. ಭರತನು ನಿನ್ನನ್ನೇ ಅನುಸರಿಸಿ ನಡೆಯತಕ್ಕವನು, ಧರ್ಮಾತ್ಮನು. ಆದರೂ ಮಾನವರ ಮನಸ್ಸು ಸ್ಥಿರವಲ್ಲವೆಂದು ನನಗೆ ತಿಳಿದಿದೆ. ಕೆಲವು ವೇಳೆ ಸತ್ಪುರುಷರ ಮನಸ್ಸು ರಾಗ ದ್ವೇಷದಿಂದ ಕೂಡಿರುತ್ತದೆ. ಅದೂ ಅಲ್ಲದೆ ಈ ಮಹೋತ್ಸವಕ್ಕೆ ಆತನನ್ನು ಕರೆತರಿಸುವುದಕ್ಕೆ ತಕ್ಕಷ್ಟು ಕಾಲಾವಕಾಶವೂ ಇಲ್ಲ. ನಿನಗೆ ಇದೆಲ್ಲ ತಿಳಿಯದ ವಿಷಯವಲ್ಲ ಎಂದನು. ಹೀಗೆ ದಶರಥ ರಾಜನು ಪಟ್ಟಾಭಿಷೇಕದ ವಿಷಯವನ್ನು ತಿಳಿಸಿದ ಮೇಲೆ ಶ್ರೀರಾಮನು ತಂದೆಗೆ ನಮಸ್ಕರಿಸಿ ತನ್ನ ಮನೆಗೆ ಹೊರಟನು. ತಂದೆಯ ಉದ್ದೇಶವನ್ನು ತಾಯಿಯಾದ ಕೌಸಲ್ಯಗೆ ತಿಳಿಸಲು ಅವಳ ಅಂತಃಪುರಕ್ಕೆ ಬಂದನು. ಕೌಸಲ್ಯೆಯು ರೇಷ್ಮೆ ಸೀರೆಯನ್ನುಟ್ಟು ವಿನಮ್ರಳಾಗಿ ದೇವ ಮಂದಿರದಲ್ಲಿ ಮೌನದಿಂದ ಇಷ್ಟ ದೇವತೆಯನ್ನು ಧ್ಯಾನಿಸುತ್ತಾ ಶ್ರೀರಾಮನ ಶ್ರೇಯೋಭಿವೃದ್ಧಿಗಾಗಿ ಪ್ರಾರ್ಥಿಸುತ್ತಿದ್ದಳು.
ಸುಮಿತ್ರೆಯೂ ಕೂಡ ಶ್ರೀರಾಮನ ಪಟ್ಟಾಭಿಷೇಕದ ಸಂತೋಷ ವಾರ್ತೆಯನ್ನು ಕೇಳಿ ಮೊದಲೇ ಅಲ್ಲಿಗೆ ಬಂದಿದ್ದಳು. ಲಕ್ಷ್ಮಣನು ಅಲ್ಲೇ ಇದ್ದನು. ಕೌಸಲ್ಯೆಯು ಸೀತೆಯನ್ನು ಅಲ್ಲಿಗೆ ಕರೆಸಿದ್ದಳು. ಮರುದಿನ ಪುಷ್ಯ ನಕ್ಷತ್ರದಲ್ಲಿ ತನ್ನ ಪ್ರಿಯಪುತ್ರ ಶ್ರೀರಾಮನಿಗೆ ಯುವರಾಜ ಪಟ್ಟಾಭಿಷೇಕವಾಗುವುದೆಂದು ತಿಳಿದಿದ್ದ ಕೌಸಲ್ಯೆಯು ಶ್ರೀಮನ್ನಾರಾಯಣನನ್ನು ಧ್ಯಾನಿಸುತ್ತಿದ್ದಳು. ರಾಮನು ತಾಯಿಗೆ ಪ್ರಣಾಮ ಮಾಡಿ, ಅಮ್ಮ, ಪ್ರಜಾಪಾಲನೆ ಮಾಡಲು ನನ್ನನ್ನು ತಂದೆಯು ನೇಮಿಸಿರುವನು. ಅವನ ಆಜ್ಞೆಯಂತೆ ನಾಳೆ ನನಗೆ ಪಟ್ಟಾಭಿಷೇಕವಾಗಲಿದೆ. ಈ ರಾತ್ರಿಯೆಲ್ಲ ನಾನು ಸೀತೆಯೊಡನೆ ಉಪವಾಸ ವ್ರತ ಮಾಡಿ ದರ್ಭಾಸ್ತರಣದಲ್ಲಿ ಮಲಗಬೇಕು. ಪಟ್ಟಾಭಿಷೇಕಕ್ಕೆ ಪೂರ್ವಾಂಗವಾಗಿ ಮಾಡಬೇಕಾಗಿರುವ ಮಂಗಳ ಕಾರ್ಯಗಳನ್ನು ನೀನು ಸೀತೆಯಿಂದಲೂ ನನ್ನಿಂದಲೂ ಮಾಡಿಸು ಎಂದನು. ಕೌಸಲ್ಯೆಯು ಸಂತೋಷದಿಂದ, ಮಗು ರಾಮ, ಚಿರಂಜೀವಿಯಾಗಿರು. ನಿನ್ನ ಶತ್ರುಗಳೆಲ್ಲರೂ ನಾಶ ಹೊಂದಲಿ. ರಾಜ್ಯಶ್ರೀಯನ್ನು ಪಡೆದು ಧರ್ಮದಿಂದ ಪ್ರಜಾಪಾಲನೆ ಮಾಡು. ನಿನ್ನ ಕಲ್ಯಾಣ ಗುಣಗಳಿಂದ ನೀನು ತಂದೆಯನ್ನು ಸಂತೋಷಪಡಿಸಿರುವೆ. ಶ್ರೀಮನ್ನಾರಾಯಣನಲ್ಲಿ ನಾನು ಮಾಡಿದ್ದ ಪ್ರಾರ್ಥನೆಯು ಸಫಲವಾಯಿತು ಎಂದಳು. ನಂತರ ಶ್ರೀರಾಮನು ಹತ್ತಿರದಲ್ಲೇ ನಿಂತಿದ್ದ ಲಕ್ಷ್ಮಣನನ್ನು ನೋಡಿ, ಲಕ್ಷ್ಮಣ, ನನ್ನೊಡನೆ ನೀನೂ ಈ ರಾಜ್ಯವನ್ನು ಪಾಲಿಸಬೇಕು. ನಾನು ರಾಜನಾದರೆ ನನ್ನ ಅಂತರಾತ್ಮ ರೂಪದಲ್ಲಿರುವ ನೀನು ರಾಜನಂತೆಯೇ. ನಿನಗೆ ಬೇಕಾದ ಫಲಗಳನ್ನು ನೀನು ಉಪಭೋಗಿಸು. ನಿನಗಾಗಿಯೇ ನಾನು ಈ ರಾಜ್ಯವನ್ನು ವಹಿಸಿಕೊಂಡಿದ್ದೇನೆಂದು ತಿಳಿ ಎಂದು ಹೇಳಿದನು. ನಂತರ ಕೌಸಲ್ಯಗೂ ಸುಮಿತ್ರೆಗೂ ನಮಸ್ಕಾರ ಮಾಡಿ ಸೀತೆಯೊಡನೆ ತನ್ನ ಮನೆಗೆ ಬಂದನು. ದಶರಥ ರಾಜನು ಶ್ರೀರಾಮನಿಂದ ಉಪವಾಸ ವ್ರತವನ್ನು ಮಾಡಿಸಬೇಕೆಂದು ವಸಿಷ್ಠರನ್ನು ಪ್ರಾರ್ಥಿಸಿದನು. ವಸಿಷ್ಠರು ಶ್ರೀರಾಮನಿಂದ ಉಪವಾಸವನ್ನು ಮಾಡಿಸಲು ರಾಮನ ಅರಮನೆಗೆ ರಥದಲ್ಲಿ ಕುಳಿತು ಹೋದರು. ಶ್ರೀರಾಮನು ವಸಿಷ್ಠರನ್ನು ಗೌರವದಿಂದ ಬರಮಾಡಿಕೊಂಡನು. ಮಾರನೆಯ ದಿನ ಆಗಬೇಕಾಗಿರುವ ಪಟ್ಟಾಭಿಷೇಕದ ಪ್ರಯುಕ್ತ ಇಂದು ರಾತ್ರಿ ಉಪವಾಸ ವ್ರತದ ಬಗ್ಗೆ ವಸಿಷ್ಠರು ತಿಳಿಸಿದರು. ನಂತರ ಅಲ್ಲಿಂದ ಹೊರಟು ದಾರಿಯಲ್ಲಿ ಜನರು ರಾಜಾಭಿಷೇಕವನ್ನು ನೋಡಲು ನೆರೆದಿರುವುದನ್ನು ನೋಡಿದರು. ರಾಜಮಾರ್ಗವನ್ನೆಲ್ಲ ಚೆನ್ನಾಗಿ ಅಲಂಕರಿಸಿದ್ದರು. ಮನೆಗಳಲ್ಲಿ ಧ್ವಜಗಳನ್ನು ಎತ್ತಿ ಕಟ್ಟಿದ್ದರು. ಅಯೋಧ್ಯೆಯ ಸ್ತ್ರೀ ಬಾಲವೃದ್ಧರಾದಿಯಾಗಿ ಎಲ್ಲರೂ ರಾಮಾಭಿಷೇಕದ ನಿಮಿತ್ತ ಚೆನ್ನಾಗಿ ಅಲಂಕರಿಸಿಕೊಂಡಿದ್ದರು. ಜನಭರಿತವಾದ ಬೀದಿಯಲ್ಲಿ ಜನರನ್ನು ಬಿಡಿಸಿಕೊಂಡು ವಸಿಷ್ಠರು ದಶರಥ ರಾಜನ ಅರಮನೆಯನ್ನು ಸೇರಿದರು. ಶ್ರೀರಾಮನಿಗೆ ಉಪವಾಸದ ಬಗ್ಗೆ ತಿಳಿಸಿ ನಿಯಮಿಸಲ್ಪಟ್ಟ ವಿಚಾರವನ್ನು ರಾಜನಿಗೆ ತಿಳಿಸಿದರು. ಶ್ರೀರಾಮನು ವಸಿಷ್ಠರು ಹೇಳಿದ್ದಂತೆ ಸ್ನಾನ ಮಾಡಿ ನಿಶ್ಚಲ ಮನಸ್ಸಿನಿಂದ ವಿಶಾಲಾಕ್ಷಿಯಾದ ಸೀತೆಯೊಡನೆ ದೇವರ ಸನ್ನಿಧಿಯಲ್ಲಿ ಶ್ರೀಮನ್ನಾರಾಯಣನನ್ನು ಉಪಾಸನೆ ಮಾಡುತ್ತಿದ್ದನು. ಹವಿಕ ಪಾತ್ರದಿಂದ ಶ್ರೀಮನ್ನಾರಾಯಣನಿಗಾಗಿ ಆಜ್ಯಾಹುತಿಯನ್ನು ಮಾಡಿದನು. ನಂತರದಲ್ಲಿ ಹೋಮಶೇಷವನ್ನು ಭಜಿಸಿ ಇಷ್ಟಾರ್ಥ ಪ್ರಾಪ್ತಿಗಾಗಿ ನಾರಾಯಣನನ್ನು ಧ್ಯಾನಿಸಿ ದರ್ಭಾಸನದಲ್ಲಿ ನಿಶ್ಚಲ ಮನಸ್ಸಿನಿಂದ ಕೂಡಿ ಸೀತೆಯೊಡನೆ ಅಲ್ಲೇ ಮಲಗಿದನು.